ನಾನು ಬಾರಿ ಬಾರಿ ಹೇಳ್ತಿರ್ತೇನೆ, ಉತ್ತರಾದಿ ಮಠ ಎಂದರೆ ಭೂಲೋಕದ ಪಾರಮೇಷ್ಠ ಇದು. ಉತ್ತರಾದಿ ಮಠದ ಪೀಠ ಎಂದರೆ ಭೂಲೋಕದ ಪಾರಮೇಷ್ಠ ಇದು. ಹಾಗಾಗಿ ಬ್ರಹ್ಮದೇವರು ಹಂಸನಾಮಕ ಪರಮಾತ್ಮನಿಂದ ಅಧಿಷ್ಠಿತವಾಗಿರುವಂತಹ ಈ ಪೀಠ ಶ್ರೀಮದ್ ಬ್ರಹ್ಮದೇವರು ಇದನ್ನು ಪ್ರವರ್ತನ ಮಾಡಿದರು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಈ ಪೀಠದಲ್ಲಿ ವಿರಾಜಮಾನರಾಗಿರುವಂತಹ ಅಚ್ಯುತ ಪ್ರೇಕ್ಷರಿಂದ ತಾವು ಸನ್ಯಾಸವನ್ನು ಪಡೆಯಬೇಕು ಅಂತ ಹಂಬಲಿಸಿ ಗುರೋರು ಅನ್ವೇಷಣವನ್ ಜಗದ್ಗುರು, ಅನ್ವೇಷಣವನ್ ಜಗದ್ಗುರು. ಏನ್ ಬೇಕಾಗಿತ್ತವರಿಗೆ? ಏನ್ ಬೇಕಾಗಿತ್ತವರಿಗೆ? ಶಾಲಿಗ್ರಾಮ ಇಟ್ಕೊಂಡು ಅನಂತೇಶ್ವರನನ್ನು ಕೂಡಿಸಿ ಅವನ ಎದುರಲ್ಲೇನೆ ತಾವೇ ಸನ್ಯಾಸವನ್ನು ಸ್ವೀಕಾರ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ ಶ್ರೀಮದಾಚಾರ್ಯರಿಗೆ. ಏನಗತ್ಯವಿತ್ತವರಿಗೆ? ಗುರೋಕ್ಕಿಲನ್ವೇಷಣವನ್ ಜಗದ್ಗುರು.
ದೇವರು ತನ್ನ ಪೂಜೆಯನ್ನ ಮಾಡ್ತಾ ಇದ್ದನಂತೆ. ಇದು ಬಹಳ ವಿಚಿತ್ರ. ಇದನ್ನು ನೀವೆಲ್ಲ ತಿಳಿಯೋದು ಬಹಳ ಅವಶ್ಯಕನೂ ಹೌದು. ಯಾಕೆಂದ್ರೆ ಈಗೆಲ್ಲ ನೀವು ಇಷ್ಟು ಉತ್ಸಾಹದಿಂದ ಈ ಕಾರ್ಯಕ್ರಮದ ಸಂಯೋಜನೆಯನ್ನು ಮಾಡಿದ್ದು ಮುಖ್ಯ ಉದ್ದೇಶ ಏನು? ಮೂಲರಾಮದೇವರ ಪೂಜೆಯಾಗಬೇಕು ನಿಮ್ಮ ಊರಿನಲ್ಲಿ ಅಂತ. ಆ ಮೂಲರಾಮದೇವರು ಅಂದ್ರೆ ಬೇರೆ ಯಾರಲ್ಲ, ಸಾಕ್ಷಾತ್ ರಾಮಚಂದ್ರ ದೇವರೇ ತನ್ನನ್ನು ತಾನು ಪೂಜೆ ಮಾಡಿಕೊಂಡ ಪ್ರತಿಮೆ. ಇಕ್ಷ್ವಾಕು ವಂಶದ ಎಲ್ಲ ರಾಜರು ಅದನ್ನು ಪೂಜೆ ಮಾಡಿದ್ದಾರೆ. ಬ್ರಹ್ಮದೇವರು ಪೂಜೆ ಮಾಡಿದ ನಂತರ ಕ್ರಮಪ್ರಾಪ್ತವಾಗಿ ಇಕ್ಷ್ವಾಕು ವಂಶದಲ್ಲಿ ಅವತರಿಸಿದ ಸಾಕ್ಷಾತ್ ಸ್ವಯಂ ಸರ್ವೋತ್ತಮನಾದ ಶ್ರೀಹರಿ ಶ್ರೀರಾಮಚಂದ್ರ ತನ್ನ ಪೂಜೆಯನ್ನ ತಾನು ಮಾಡಿಕೊಂಡದ್ದು. ಆಲೋಚನೆ ಮಾಡಿ, ಕೆಲವರಿಗೆಲ್ಲ ತಮ್ಮ ಮನೆಯ ದೊಡ್ಡ ದೇವರು ಅಂದ್ರೆ ಅಭಿಮಾನ ಬಹಳ ಇರ್ತದೆ. ದೊಡ್ಡ ದೇವರ ಪೂಜೆ ಇದು 100 ವರ್ಷ, 200 ವರ್ಷದ್ದು, 300 ವರ್ಷದ್ದು, ನಮ್ಮ ಮುತ್ತಾತನ ಕಾಲದಿಂದ ಬಂದದ್ದು ಅಂತ ವಿಶೇಷ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಮಾಡಲೇಬೇಕಾದದ್ದು, ಮಾಡಬೇಕು. ಯಾಕೆಂದ್ರೆ ಒಂದರ್ಥದಲ್ಲಿ ಹಿಂದಿನ ಜನರಲ್ಲಿ ಶ್ರದ್ಧೆ, ಭಕ್ತಿ, ಸದಾಚಾರ, ಶುದ್ಧಿ, ಸಂಪ್ರದಾಯ ನಿಷ್ಠತೆ, ಜ್ಞಾನ, ಅನುಸಂಧಾನ ಇವುಗಳೆಲ್ಲ ಸಾಮಾನ್ಯವಾಗಿ ಇವತ್ತಿನ ಜನರಿಗಿಂತಲೂ ಹೆಚ್ಚಿತ್ತು. ಕೆಲವು ಕಡೆಗೆ ವ್ಯತ್ಯಾಸವಾಗಿರ್ಬೋದು. ಹಿಂದಿನವರಿಗಿಲ್ಲದೆ ಇದ್ದದಕ್ಕಿಂತಲೂ ಮುಂದಿನವರಿಗೆ ಬಂದದ್ದು ಕೆಲವರ ಮನೆಗಳಲ್ಲಿ ನಡೆದಿದೆ. ಆದರೆ ಸಾಮಾನ್ಯವಾಗಿ ಒಟ್ಟಾರೆ ನಾವು ನೋಡೋದಾದರೆ ಇವತ್ತಿನ ಜನತೆಯಲ್ಲಿ ಹೊರಗಿನ ಕೆಲಸಗಳು, ಉದ್ಯೋಗಗಳು ಬಹಳ ಆದದ್ದಕ್ಕೆ ಪಾರಂಪರಿಕವಾದಂತಹ ಕೆಲವು ಸದಾಚಾರ ಅನುಷ್ಠಾನಗಳಲ್ಲಿ ಕೊರತೆಯಾದದ್ದು ನಮಗೆ ಕಂಡು ಬರ್ತದೆ.
ಹೀಗಾಗಿ ಅತ್ಯಂತ ಶುದ್ಧ ರೀತಿಯಲ್ಲಿ ಸದಾಚಾರಿಗಳಾಗಿ ಅನುಸಂಧಾನಪೂರ್ವಕವಾಗಿ ಹಿಂದಿನ ಜನ ತಾವು ಪೂಜೆ ಮಾಡ್ತಿದ್ರು. ತಮ್ಮ ಮನೆಗಳಿಗೆ ದೊಡ್ಡ ದೊಡ್ಡ ಆಚಾರ್ಯರುಗಳನ್ನ ಕರೆಸಿ ಪೂಜೆ ಮಾಡಿಸ್ತಿದ್ರು. ಹೀಗಾಗಿ ವಿಶೇಷ ಸನ್ನಿಧಾನ ಮನೆಯಲ್ಲಿರುವ ತಮ್ಮ ದೇವರಲ್ಲಿ, ಪ್ರಾಚೀನ ದೇವರಲ್ಲಿ ಇದ್ದದ್ದು ಸಹಜ. ಅದರೊಳಗೂ ದೊಡ್ಡ ದೊಡ್ಡ ಟಿಪ್ಪಣಿಕಾರರು, ಯಾದವಾರ್ಯರು, ಇನ್ನೂ ಅನೇಕ ಮಹನೀಯರಿದ್ದಾರೆ, ಯತಿಗಳಿದ್ದಾರೆ. ಅಂತಹ ಯತಿಗಳು, ದಾಸರು ಅಥವಾ ಟೀಕಾ ಟಿಪ್ಪಣಿಕಾರರು ಪೂಜೆ ಮಾಡಿದಂತಹ ಪ್ರತಿಮೆಗಳಾಗಿದ್ರೆ ಇನ್ನೂ ವಿಶೇಷ ಸನ್ನಿಧಾನ. ಯಾಕಂದ್ರೆ ಅಷ್ಟು ಅವರಿಗೆ ಭಕ್ತಿ, ಶ್ರದ್ಧೆ, ಅನುಸಂಧಾನಗಳಿರುತ್ತೆ. ಹೀಗಾಗಿ ಶ್ರೀಮಠದಲ್ಲಿ ಸಾಕ್ಷಾತ್ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಿಂದ ಪೂಜಿತವಾದ ಪ್ರತಿಮೆಗಳಿವೆ ಅಂತನ್ನೋದಕ್ಕಾಗಿ ಎಲ್ಲರೂ ದರ್ಶನಕ್ಕೆ ಬರ್ತಾರೆ. ವಿಶೇಷವಾಗಿ ಅನುಗ್ರಹವನ್ನ ಬಯಸಿ ಸೇವೆಯನ್ನು ಸಲ್ಲಿಸ್ತಾರೆ. ಇದಕ್ಕೆ ಉದ್ದೇಶ ಅಷ್ಟು ದೊಡ್ಡ ಸನ್ನಿಧಾನ ಅಂತ. ಯಾಕೆಂದ್ರೆ ಜೀವೋತ್ತಮರು ಶ್ರೀಮದಾಚಾರ್ಯರು, ಸಕಲ ಜೀವರಲ್ಲಿ ಉತ್ತಮರಾಗಿ ಅಲ್ಪ ಸ್ವಲ್ಪ ಅಲ್ಲ, ಅನಂತ ಅನುಸಂಧಾನದಿಂದ ಪೂಜೆಯನ್ನು ಮಾಡುತ್ತಾರೆ. ಅನಂತ ಅನುಸಂಧಾನದಿಂದ ಶ್ರೀಮದಾಚಾರ್ಯರು ಪೂಜೆ ಮಾಡಿದರೆ ಆ ಪ್ರತಿಮೆಯಲ್ಲಿ ಎಷ್ಟು ಸನ್ನಿಧಾನ ಬಂದಿರಬಹುದು ಅಂತ ತಿಳಿದುಕೊಳ್ಳಿ. ಅವರು ಮಾಡುವ ಪೂಜೆಯ ಕ್ರಮವೇ ಬಹಳ ವಿಚಿತ್ರ. ಜಗತ್ತಿನಲ್ಲಿರುವ ಎಲ್ಲಾ ಶುದ್ಧವಾದ ಪೂಜಾ ಸಾಧನ ದ್ರವ್ಯಗಳನ್ನು ದೇವರಿಗೆ ಅರ್ಪಣೆ ಮಾಡಿರ್ತಾರೆ. ಒಂದರ್ಥದಲ್ಲಿ ನಾವು ಮಾಡೋದೆಲ್ಲ ನಿರ್ಮಾಲ್ಯ. ಗಿಡದಿಂದ ಹೂವು ತೆಗೆದು ಏರಿಸ್ಬೇಕು ಹೀಗೆಲ್ಲ ಏನಿಲ್ಲ. ನಮಗುಂಟು, ವಾಯುದೇವರಿಗೆ ಬ್ರಹ್ಮದೇವರಿಗೆ ಅದೇನಿಲ್ಲ. ಯಾಕೆಂದ್ರೆ ಅವರು ಎಲ್ಲ ಕಡೆಗೂ ದೇವರನ್ನು ಕಾಣುವರು. ತಮ್ಮ ಅನುಸಂಧಾನದ ಮಹಿಮೆಯಿಂದ ದೇವರಿಗೆ ಏರಿಸಲು ಯೋಗ್ಯ ಅಂತ ಶಾಸ್ತ್ರದಲ್ಲಿ ಹೇಳಿದ ವಿಹಿತವಾದ ಸುಗಂಧಯುಕ್ತವಾದ ಉತ್ತಮ ರೂಪದ ಶ್ರೇಷ್ಠ ಮಣ್ಣಿನ ಹೂವುಗಳು ಪ್ರಪಂಚದಲ್ಲಿ, ಭೂಮಿಯಲ್ಲಿ ಮಾತ್ರ ಅಲ್ಲ, 14 ಲೋಕಗಳಲ್ಲಿ ಎಲ್ಲೆಲ್ಲಿವೆ ಅವುಗಳೆಲ್ಲವನ್ನೂ ಭಗವಂತನಿಗೆ ಕುಳಿತಲ್ಲಿಯೇ ಅರ್ಪಣೆ ಮಾಡುವ ಮಹಾನುಭಾವರು ಶ್ರೀಮದಾಚಾರ್ಯರು, ಬ್ರಹ್ಮದೇವರು. ಎಲ್ಲಾ ನೀರಿನಿಂದ ಅಭಿಷೇಕ, ಎಲ್ಲಾ ಹೂವುಗಳಿಂದ ಅರ್ಚನೆ, ಎಲ್ಲಾ ಗಂಧದ ಸಮರ್ಪಣೆ ಭಗವಂತನಿಗೆ ಮಾಡುವವರು. ಕಷ್ಟಪಟ್ಟು ತೈದು ತೈದು ಒಂದಿಷ್ಟಿಷ್ಟೇ ಗಂಧ ದೇವರಿಗೆ ಹೀಗೆ ಹಚ್ಚಿ ಪೂಜೆ ಆಯಿತು ಅಂತ ಪೂಜೆ ಮಾಡುವ ನಾವೆಲ್ಲಿ, ಅತ್ಯದ್ಭುತವಾದ ಶ್ರೇಷ್ಠವಾದ ಶ್ರೀಗಂಧ ಪ್ರಪಂಚದಲ್ಲಿ ಎಲ್ಲೆಲ್ಲಿದೆ ಎಲ್ಲವನ್ನೂ ಭಗವಂತನಿಗೆ ಅರ್ಪಣೆ ಮಾಡುವ ಮಹಾನುಭಾವರು ವಾಯುದೇವರು, ಬ್ರಹ್ಮದೇವರೇ. ಅಂತಹ ಪೂಜೆಯನ್ನು ವಾಯುದೇವರೇ ಮಾಡ್ತಾರೆ. ಸುಮಧ್ವ ವಿಷಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅವನಿ ವನವನದೃಗ್ ವಾಯುಖಾಹಂ ಮಹತ್ಸು ಪ್ರಕೃತಿ ಗುಣ ಸಮೇತಾವ್ಯಾಕೃತಾಕಾಶ ಏಕಂ ತತಂ ಅತನುಮನಸ್ಸೋ ಚಿಂತಯತ್ ಸತ್ ಸಮಾಧೌ ಅಸುರ ಸುರ ನರೇಭ್ಯ ಸದ್ಗುಣಂ ನಾಥಂ ಅನ್ಯಂ. ಶ್ರೀಮದಾಚಾರ್ಯರು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತರೆ ಅವರ ಕಣ್ಣೆದುರಿಗೆ ತಾವು ಪೂಜೆ ಮಾಡುವ ಪ್ರತಿಮೆ ಮಾತ್ರ ಕಣ್ಣು ಮುಂದೆ ಬರ್ತಾ ಇರಲಿಲ್ಲವಂತೆ. ಅವನಿ ವನ ವನದೃಕ್, ಅವನಿ ಭೂಮಿ, ವನ ಅಂದ್ರೆ ನೀರು, ವನದೃಕ್ ಅಂದ್ರೆ ಬೆಂಕಿ, ವಾಯು ಖ ಅಂದ್ರೆ ಆಕಾಶ, ಅಹಂಕಾರ ತತ್ವ, ಮಹತ್ತತ್ವ, ಪ್ರಕೃತಿ ತತ್ವ, ಎಲ್ಲ ಕಡೆಗೆ ವ್ಯಾಪ್ತನಾದಂತಹ ಭಗವಂತನನ್ನ ಆ ಪ್ರತಿಮೆಯಲ್ಲಿ ಚಿಂತನೆ ಮಾಡ್ತಾ ಇದ್ರು, ತಮ್ಮ ಹೃದಯದಲ್ಲಿಯೂ ಧ್ಯಾನ ಮಾಡ್ತಾ ಇದ್ರಂತೆ. ಇಡೀ ವಿಶ್ವವ್ಯಾಪಿಯಾದಂತಹ ಆ ಭಗವಂತನನ್ನ ಹೃದಯದಲ್ಲಿ ಚಿಂತನ ಮಾಡುವ ಮಹಾಯೋಗ್ಯತೆ ಶ್ರೀಮದಾಚಾರ್ಯರು. ಯಾವಾನ್ವಾ ಅಯಂ ಆಕಾಶ ಸ್ಥಾವಾನೇಶ ಅಂತರ್ಹೃದಯೇ ಆಕಾಶ ಅಂತನ್ನುವುದು ಛಾಂದೋಗ್ಯೋಪನಿಷತ್ತು 8ನೇ ಅಧ್ಯಾಯದಲ್ಲಿ ಹೇಳುವ ಒಂದು ದೊಡ್ಡ ತತ್ವ. ಯಾವಾನ್ವಾ ಅಯಂ ಆಕಾಶ, ಆಕಾಶ ಅಂದ್ರೆ ದೇವರು, ಎಲ್ಲ ಕಡೆಗೂ ಹೊಳೆಯುವ ದೇವರು, ಹೊಳಪಿನ ದೇವರಿಗೆ ಆಕಾಶ ಅಂತಾರೆ. ಆ ಸಮಂತಾಕಾಶತೆ, ಫಳ ಫಳ ಹೊಳೆಯುವ ಬಂಗಾರದ ಬಣ್ಣದ ಸೂರ್ಯನಿಗಿಂತಲೂ ಅನಂತ ಪಟ್ಟು ಮಿಗಿಲಾದ ತೇಜಸ್ಸಿನಿಂದ ಕೂಡಿದ ಆ ಭಗವಂತ ಆಕಾಶ. ಅವನು ಇಡೀ ಜಗತ್ತಿನಲ್ಲಿ ವ್ಯಾಪ್ತನಾಗಿದ್ದದ್ದು ಅಷ್ಟೇ ಸತ್ಯ, ಹೃದಯದೊಳಗಿದ್ದದ್ದೂ ಸತ್ಯ. ಇದು ಹೇಗೆ ವ್ಯಾಪ್ತನಾದ ಭಗವಂತ ಸಣ್ಣ ಹೃದಯದೊಳಗೆ ಇರೋದು ಹೇಗೆ ಸಾಧ್ಯ? ಅದು ಅವನ ಚಿಂತೆ ಶಕ್ತಿ. ಅಣೋರಣೀಯಾನ್ ಮಹತೋ ಮಹೀಯಾನ್. ಇದನ್ನು ಬರೀ ನಾವು ನೀವು ಕೇಳಿ ತಿಳಿಯುವವರು, ಹೌದು ಹೀಗಿದೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ ಅಂತ ಅದನ್ನು ಅನುಭವಕ್ಕೆ ತಂದುಕೊಂಡು ಪ್ರತ್ಯಕ್ಷವಾಗಿ ಆ ಭಗವಂತನ ಮಹಿಮೆಯನ್ನ ಕಂಡು ಆನಂದ ಪಡುವವರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅವರಿಗೆ ಎರಡೂ ಕಾಣಿಸ್ತದೆ, ಇದೂ ಕಾಣಿಸ್ತದೆ, ಅದೂ ಕಾಣಿಸ್ತದೆ. ವ್ಯಾಪ್ತನಾದ ಭಗವಂತನನ್ನೂ ಕಾಣುತ್ತಾರೆ. ಆ ವ್ಯಾಪ್ತವಾದ ರೂಪ ಈ ಅಲ್ಪವಾದ ಪ್ರದೇಶದಲ್ಲಿ ಇದ್ದದ್ದು ಹೇಗೆ ಅನ್ನುವುದನ್ನೂ ಕಾಣುತ್ತಾರೆ. ಅದು ಅವರ ದೊಡ್ಡ ಯೋಗ್ಯತೆ. ಹಾಗೆ ಧ್ಯಾನ ಮಾಡ್ತಾ ಇದ್ರಂತೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು.